ನಮಸ್ತೆ ಎಲ್ಲರಿಗೂ, terrace garden and recipe ಚಾನಲ್ಗೆ ಬ ಸ್ವಾಗತ. ಇವತ್ತು ಹೋದ ವಾರ ಮಳೆ ಬಂತು ತುಂಬ, ಇನ್ನೇನು ಕೆಲಸ ಮುಗೀತು ಅನ್ನೋಷ್ಟೊತ್ತಿಗೆ ಇನ್ನೊಂದು ಕೆಲಸ ರೆಡಿ ಇರುತ್ತೆ. ಏನು ಕೆಲಸ ಅಂತ ತೋರಿಸ್ತೀನಿ. ನಾವು ಅಂದ್ಕೊಳ್ಳದೇ ಇರೋ ಕೆಲಸಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ವಿಡಿಯೋ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಇವಾಗ ನೋಡಿ, ಇದು ಫ್ಯಾಷನ್ ಫ್ರೂಟು. ಇದು ರೀಪಾಟ್ ಮಾಡೋಣ ಅಂದ್ಕೊಂಡೆ, ಆದರೆ ಹಣ್ಣಿತ್ತಲ್ವ, ಅದು ಬೇರೆ ಈ ಕಡೆ ಎಲ್ಲ ಹಬ್ಬಿದೆ. ಇವಾಗ ತೆಗೆಯೋದು ಬೇಡ, ಹಣ್ಣೆಲ್ಲ ಆಗೋಗಲಿ ಅಂತ ಬಿಟ್ಟಿದ್ದೆ. ಆದರೆ ಏನು ಕೆಲಸ ಆಯಿತು ಅಂತ ತೋರಿಸ್ತೀನಿ. ಇದು ಗುರುವಾರ ಗುರುವಾರ ಶುಕ್ರವಾರ ಮಳೆ ಜೋ ಜೋರಾಗೇ ಬಂತು ಸ್ವಲ್ಪ. ಅವತ್ತು ನಾನು ಎಲ್ಲ ಕ್ಲೀನ್ ಮಾಡಿ ಕೆಲಸ ಮುಗಿಸಿ ಹೋಗಿ ನಿಮಗೆ ಇನ್ನೆಲ್ಲ ಕೆಲಸ ಆಯಿತು, ಪಾಟ್ಗಳೊಂದೇ ಚೇಂಜ್ ಮಾಡಬೇಕು ಅಂತ ಅಂತ ಹೇಳಿ ಹೇಳಿದ್ದೆ. ಆದರೆ ತಿರ್ಗಾ ಶುಕ್ರವಾರ ಬೆಳಗ್ಗೆ ಬಂದು ನೋಡಿದ ತಕ್ಷಣ ಬೇಜಾರಾಗೋಯ್ತು ಆ ಕೆಲಸ ನೋಡಿಬಿಟ್ಟು. ರಾತ್ರಿ ಮಳೆ ಬಂದಿದೆ, ಬಂದ ಮೇಲೆ ಈ ಥರ ಆಗಿರೋದು. ಮಳೆಯಲ್ಲೇ ಮಣ್ಣೆಲ್ಲ ಸ್ವಲ್ಪ ಇದಾಗಿದೆ, ನೋಡಿಸ್ತೀನಿ. ಇಲ್ಲಿ ಫ್ಯಾಷನ್ ಫ್ರೂಟ್ ಗಿಡ ಎರಡು ಪಕ್ಕ ಪಕ್ಕ ಇಟ್ಟಿದ್ದೀನಿ, ಆಮೇಲೆ ಸಾಮಂತಿಗೆ ಗಿಡಗಳು ಇಟ್ಟಿದ್ದೀನಿ. ಹೇಳಿದ್ದೆ ನಿಮಗೆ ಸಾಮಂತಿಗೆ ಗಿಡ ಮೂರು ಸಾಲಿದೆ, ಅದನ್ನು ಒಂದು ಸಾಲು ತೆಗಿಬೇಕು, ಇಲ್ಲಾಂದರೆ ಕ್ಲೀನ್ ಮಾಡೋಕ್ಕೆ ಕಷ್ಟ ಅಂತ. ಅಷ್ಟರೊಳಗೆ ಈ ಥರ ಕೆಲಸ ಆಗಿದೆ. ತೆಗೆದು ಇಡೋಣ ಅನ್ನೋಷ್ಟೊತ್ತಿಗೆ ಕೆಲಸ ಆಯಿತು. ನೋಡಿಬಿಟ್ಟು ಬೆಳ ಬೆಳಗ್ಗೆನೇ ಬಂದ ತಕ್ಷಣ ಅವೆಲ್ಲ ನೋಡಿಬಿಟ್ರೆ ತಲೆ ಕೆಟ್ಟೋದಂಗೆ ಆಗ್ಬಿಡುತ್ತೆ. ಮಳೆ ಬೇರೆ ಬರುತ್ತೆ, ಮಳೆ ಬರದೇ ಇದ್ದಾಗ ಮಣ್ಣು ಒಣಗಿದರೆ ಯಾವ ಥರ ಆದರೂ ಕ್ಲೀನ್ ಮಾಡ್ಕೋಬೋದು. ಹಸಿ ಮಣ್ಣು ಕ್ಲೀನ್ ಮಾಡೋದು ಇದೆಯಲ್ಲ, ಅದು ತುಂಬ ಕಷ್ಟ, ಆಮೇಲೆ ತುಂಬ ಬೇಜಾರು, ಮಾಡಿ ಎಲ್ಲ ಗಲೀಜಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಸುಮಾರು ಒಂದು ಹದಿನಾರು ಇಪ್ಪತ್ತು ಹಣ್ಣು ನೋಡಿ ಯಜ್ಞ ತೋಡಿರೋದು. ಫ್ಯಾಷನ್ ಫ್ರೂಟ್ ಗಿಡ ಇನ್ನೊಂದು ಇಟ್ಟಿದ್ದೀನಿ, ಆ ಕಡೆ ಒಂದು ಈ ಕಡೆ ಒಂದು ಇದೆ. ಇದರಲ್ಲಿ ಪೂರ್ತಿ ಕೆಳಗವರೆಗೂ ತೋಡಿ ಇದ್ರ ಮಣ್ಣೆಲ್ಲ ಈಚೆ ಬಿದ್ದಿದೆ. ಅಲ್ಲಿ ನಾವು ಗುಡ್ಸ್ಕೊಳ್ಳೋಕ್ಕೂ ಆಗಲ್ಲ, ಮಣ್ಣು ಎತ್ಕೊಳ್ಳೋಕ್ಕೂ ಆಗಲ್ಲ, ಹಂಗಿದೆ ನೋಡಿ ನೀವು ಯಾವ ಥರ ಇದೆ. ಆ ಸೈಡು ಈ ಸೈಡು ಎರಡೂ ಕಡೆ ಚೆಲ್ಬಿಟ್ಟಿದೆ ಮಣ್ಣು. ಅದು ರಾತ್ರಿಯೆಲ್ಲ ಮಳೆ ಬಂದು ಸುಮಾರಾಗಿ ನೆಂದೋಗಿದೆ. ಸದ್ಯ ಎಲ್ಲ ಪಾಟ್ಗಳು ಹತ್ರ ಇರೋದಕ್ಕೆ ಮಣ್ಣು ಅರ್ಧ ಈ ಕಡೆ ಬಂದಿಲ್ಲ, ಇಲ್ಲಿ ಮಾತ್ರ ಆಗಿದೆ. ಇವಾಗ ನಾನು ಅದನ್ನ ಚೇಂಜ್ ಮಾಡಲೇಬೇಕು, ಇವಾಗ ಏನು ಮಾಡೋಕ್ಕಾಗಲ್ಲ. ಇವಾಗ ಅದನ್ನು ತೆಗೆದ್ಬಿಟ್ಟು ನಾವಿಲ್ಲಿ ಸ್ವಲ್ಪ ತ ಇದು ಸಾಮಂತಿಗೆ ಗಿಡ ಎಲ್ಲ ತೆಗೆದಿದ್ದೀವಿ ನೋಡಿ. ಸ್ವಲ್ಪ ತೆಗೆದ್ಬಿಟ್ಟು ಅಲ್ಲಿ ಜಾಗದಲ್ಲಿ ಫ್ಯಾಷನ್ ಫ್ರೂಟ್ ಗಿಡ ಅದನ್ನು ಬಳ್ಳಿ ಹಬ್ಬಿದೆ, ಎಳೆಯೋಕ್ಕೂ ಆಗಲ್ಲ. ಅದನ್ನು ಈ ಕಡೆ ಇಟ್ಬಿಟ್ಟು ಕಂಬಿ ಮೇಲೆ ಇವಾಗ ಕ್ಲೀನ್ ಮಾಡ್ತಾಯಿದ್ದೀವಿ ನೋಡಿ. ಒಂದಿನ ನಾವು ಅಂದ್ಕೊಳ್ಳದೇ ಇರೋ ಕೆಲಸ ಎಲ್ಲ ಬಂದ್ಬಿಡುತ್ತೆ. ನೀವು ನಮಗೆ ಊಹೆ ಕೂಡ ಮಾಡೋಕ್ಕಾಗಲ್ಲ ನಾಳೆ ಈ ಕೆಲಸ ಐತೆ ಅಂತ, ಆ ಥರ ಕೆಲಸ ಬಂದ್ಬಿಡುತ್ತೆ ಗಾರ್ಡನಲ್ಲಿ. ಹಂಗಂತ ಗಾರ್ಡನ್ ಮಾಡೋದು ಕಷ್ಟ ಅಂತ ನಾನು ಹೇಳ್ತಾ ಇಲ್ಲ, ಈ ಥರನೂ ಆಗುತ್ತೆ. ಎಲ್ಲದಕ್ಕೂ ಪೇಷನ್ಸ್ ಇರಬೇಕು, ಮಾಡಬೇಕು. ಆದರೆ ಮಳೆ ಬಂದಾಗ ಈ ಥರ ಮಾಡಿ ಮೇಲೂ ಯಜ್ಞ ಬಂದು ಈ ಥರ ಮಾಡೋದು ಬೇಜಾರಾಗ್ಬಿಡುತ್ತೆ ನೋಡಿ. ಈ ಕಡೆ ಇಟ್ಟೆ ನಾನು ಸಾಮಂತಿಗೆ ಗಿಡ ಇಡಬೇಕು ಆ ಕಡೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇವತ್ತು ಅದು ಇಡಲೇಬೇಕಾಯ್ತು. ತಕ್ಷಣಕ್ಕೆ ಎಲ್ಲ ಕೆಲಸ ಬಿಟ್ಟು ಅದನ್ನು ಮಾಡಬೇಕಾಯ್ತು. ಇವಾಗ ನಾನು ಆ ತೋಡಿರೋದೆಲ್ಲ ಸರಿಯಾಗಿ ಎಷ್ಟು ಆಳವಾಗಿ ತೋಡಿದೆ. ಇದು ತುಂಬ ಹಳೇ ಗಿಡ, ನಮಗೆ ಲೂಸ್ ಮಾಡುವಾಗ ಅಷ್ಟು ಆಳವಾಗಿ ತೋಡೋಕ್ಕೆ ಆಗಲ್ಲ, ಅಂಥದ್ದು ಅಷ್ಟು ಆಳವಾಗಿ ತೋಡಿದೆ ಮಣ್ಣದು. ನಾನು ಹೇಳಿದ್ದೆ ರೂಟ್ ಬೌಂಡಾಗಿರ್ತವೆ, ರಿಪಾಟ್ ಮಾಡ್ಕೋಬೇಕು ಅಂತ. ಅಷ್ಟರೊಳಗೆ ಈ ಕೆಲಸ ಆಗಿದೆ. ಇವಾಗ ಸದ್ಯಕ್ಕೆ ಅವ್ನು ರೀಪಾಟ್ ಮಾಡ್ಕೊಳಕ್ಕಾಗಲ್ಲ. ಹಣ್ಣೆಲ್ಲ ಬಿಟ್ಟ ಮೇಲೆ ಪ್ರೂನ್ ಮಾಡ್ಕೊತೀನಿ. ಪ್ರೂನ್ ಮಾಡ್ಕೊಂಡು ನಾನು ಆ ಕಡೆ ಹಬ್ಸೋದು ಬೇಡ, ಈ ಕಡೆ ಹಬ್ಸೋಣ ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಈಗ ಆಗಿದೆ. ಇವಾಗ ನಾನು ಫಸ್ಟು ಮೇಲೆ ಎಲ್ಲ ಒಂದು ಕಡೆ ಬಂದಿರೋ ಮಣ್ಣೆಲ್ಲ ತೆಗೆದು ಆ ಹೋಲ್ ಬಂದಿರೋದೆಲ್ಲ ಚೆನ್ನಾಗಿ ಮುಚ್ಚಿಬಿಟ್ಟು ಇವಾಗ ಕೆಳಗಡೆ ಬ ಬಿದ್ದಿರೋ ಮಣ್ಣೆಲ್ಲ ತೆಗಿತಾ ಇದ್ದೀನಿ. ನಮ್ಮ ಅಳಿಯ ನೀರು ಹಾಕಿ ಗುಡಿಸ್ಬಿಡೋಣ ಅಂದರು. ನೀರು ಹಾಕಿ ಗುಡಿಸ್ಬಿಟ್ರೆ ಮೋರಿಗೆ ಹೋಗಿ ಇಷ್ಟು ಮಣ್ಣು ನಿಂತ್ಕೊಳ್ಳುತ್ತೆ. ಆಮೇಲೆ ಇಲ್ಲಿಂದ ಅಲ್ಲಿವರೆಗೂ ನೀರು ಹಾಕಿದೆ ಎಷ್ಟು ನೀರು ವೇಸ್ಟ್ ಆಗುತ್ತೆ. ಅದರಿಂದ ಬೇಡ ಇರಿ ಅಂತೇಳ್ಬಿಟ್ಟು ನಾನು ಆ ಮಣ್ಣೆಲ್ಲ ತೆಗೆದು ಮರದಲ್ಲಿ ಬಟ್ಟೆ ತೊಗೊಂಡು ಬಕೆಟಲ್ಲಿ ನೀರು ಇಟ್ಕೊಂಡು ಬಟ್ಟೇಲಿ ತ ಅದ್ದಿ ಅದ್ದಿ ಆ ಮಣ್ಣೆಲ್ಲ ಬಕೆಟ್ ಒಳಗೆ ಬರೋಂಗೆ ಮಾಡ್ಕೊಂಡೆ. ಫಸ್ಟು ಇದ್ದ ಗಟ್ಟಿ ಇರೋ ಮಣ್ಣು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ತೆಗೆದ್ಬಿಟ್ಟೆ ಮರದಲ್ಲಿ. ಆಮೇಲೆ ಕೆಳಗಡೆ ಬಿದ್ದಿರೋದು ನಾವು ಹಂಗೆ ಬಿಟ್ಟರೆ ಮಳೆ ಬಂದಾಗ ಇನ್ನು ಹರ್ಕೊಂಡು ಮಣ್ಣಿನ ಸಮೇತ ಅಲ್ಲಿಗೆ ಬರುತ್ತೆ ಅಂತೇಳ್ಬಿಟ್ಟು ಆ ಥರ ಮಾಡಿದ್ದೀನಿ. ಮಾಡಿಬಿಟ್ಟು ಸುಮಾರು ಅದೇ ಕೆಲಸ ಆಯ್ತು. ಅವತ್ತು ಏನು ಕೆಲಸ ಆಗಲಿಲ್ಲ. ಬರೀ ಇವು ಪಾಟ್ಗಳು ಆ ಕಡೆ ಈ ಕಡೆ ಇಟ್ಬಿಟ್ಟು ಚೇಂಜ್ ಮಾಡಿಬಿಟ್ಟು ಇವನ್ನೆಲ್ಲ ತೆಗೆದು ಕ್ಲೀನ್ ಮಾಡೋದಾಯಿತು. ಈ ಥರ ಆಗೋಗುತ್ತೆ ಒಂದೊಂದು ಸರಿ ನಾವು ಅಂದ್ಕೊಳ್ಳದೆ ಇರೋ ಕೆಲಸ ಬಂದ್ಬಿಡುತ್ತೆ. ಯಜ್ಞ ಈ ನಡುವೆ ಸ್ಟಾರ್ಟಾಗಿದೆ. ಒಂದು ಗ್ರೋ ಬ್ಯಾಗನ್ನು ಕಡ್ದಾಕಿದೆ ದೊಡ್ಡದು, ಮನೆಯಲ್ಲಿಯೂ ಇಟ್ಟಿದ್ದು ಅದನ್ನು ಕಡ್ದಾಕಿದೆ ಒಂದೊಂದು ಸರಿ. ಆ ಕಿಟಕಿ ಹತ್ರ ಬಂದು, ಕಿಟಕಿ ಓಪನ್ ಇರುತ್ತೆ ಸ್ವಲ್ಪ ಆ ಕಡೆದು, ಆವಾಗ ಬಂದು ಕಡ್ದಾಕಿರಬೇಕು ಅವನ್ನು ಅವನ್ನು ಒಂದು ಸ್ವಲ್ಪ ಗ್ರೋ ಬ್ಯಾಗ್ಗಳು ನೋಡ್ಕೋಬೇಕು. ಈ ಥರ ಮುಗಿದ ಕೆಲಸ ಇರುತ್ತೆ ಗಾರ್ಡನಲ್ಲಿ ಒಂದೊಂದು ಸರಿ. ಅಂದರೆ ನಾವು ಅಂದ್ಕೊಳ್ಳೋ ಕೆಲಸ ಮಾಡೋಕ್ಕೆ ನಮಗೇನು ಟೆನ್ಷನ್ ಇರೋಲ್ಲ. ನಾಳೆ ಇದು ಕೆಲಸ ಮಾಡಬೇಕು ಅಂತ ನಾವು ಅಂದ್ಕೊಂಡಾಗ ಆ ಕೆಲಸ ಮಾಡ್ತೀವಿ, ಏನೂ ಅನಿಸಲ್ಲ. ಇವು ನಾವು ಅಂದ್ಕೊಳ್ಳದೇ ಇರೋ ಕೆಲಸ ಎಕ್ಸ್ಟ್ರಾ ಕೆಲಸಗಳು ಬಂದಾಗ ಮಾತ್ರ ತಲೆ ಕೆಟ್ಟೋದಂಗೆ ಆಗೋಗುತ್ತೆ. ಈ ಥರ ಆಗೋಗುತ್ತೆ ಒಂದು ಸರಿ, ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವ. ಇವಾಗ ಇದನ್ನ ಹಿಂಗೆ ಬಿಟ್ಟರೆ ಸ ಮಧ್ಯಾಹ್ನನೋ ಅಥವಾ ರಾತ್ರಿಗೋ ಮಳೆ ಬಂದರೆ ಇನ್ನೂ ಫಜೀತಿ. ನೋಡಿ ಇವಾಗ ಆ ಕಡೆ ತೆಗೆದೆ, ಇವಾಗ ಈ ಸೈಡ್ದು ದೊಡ್ಡದು, ಅದು ದೊಡ್ಡ ಪಾಟು, ಅದನ್ನು ಇಬ್ಬರೂ ಹಿಡ್ಕೊಂಡು ನಾವು ಆ ಸೈಡ್ ಇಟ್ಟಿದ್ದೀವಿ. ಅಂದರೆ ಅದು ಬಳ್ಳಿ ಇರೋದಕ್ಕೆ ಎಳೆದಿಕ್ಕಾಗಲ್ಲ. ನಾವು ಆ ಕಡೆ ಖಾಲಿ ಮಾಡಿಬಿಟ್ಟು ಸಾವಂತಿಗೆ ಗಿಡದಾಗ ಪಕ್ಕದಾಗ ಇಟ್ಟಿದ್ದೀನಿ ನೋಡಿ, ಆ ಥರ ಇಟ್ಟಿದ್ದೀವಿ. ಕಂಬಿ ಮೇಲೆ ಇಟ್ಟಿಗೆ ಮೇಲೆ ಬರೋಂಗೆ ಇಟ್ಟಿದ್ದೀವಿ, ಯಾಕೆಂದರೆ ದೊಡ್ಡ ಪಾಟ್ ಇರಲ್ಲ ಅಂತ ಇಟ್ಬಿಟ್ಟು ಇವಾಗ ಅದನ್ನೆಲ್ಲ ಈ ಕಡೆಯಿಂದ ಕ್ಲೀನ್ ಮಾಡ್ತೀನಿ. ಆ ಕಡೆನೂ ಕ್ಲೀನ್ ಮಾಡಿದ್ದಾಯಿತು, ಇವಾಗ ಈ ಸೈಡ್ ಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಆ ಪಿಲ್ಲರ್ ಪಕ್ಕ ಹೋಗಿ ಅಲ್ಲಿ ಏನು ಗುಡ್ಸ್ಕೊಳಕ್ಕಾಗಲ್ಲ, ಏನಿಲ್ಲ, ಆ ಥರ ಆಗೋಗುತ್ತೆ.
ಇವಾಗ ಇದನ್ನು ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಬಟ್ಟೆಲಿ ಒರೆಸಿ, ಈ ಇಟ್ಟಿಗೆ ಬೇಡ, ಸ್ವಲ್ಪ ದೊಡ್ಡ ಇಟ್ಟಿಗೆ ಇದ್ದಾವೆ, ಮೊನ್ನೆ ಸಿಮೆಂಟ್ ಇಟ್ಟಿಗೆಗಳು ಒಂಚೂರು ಇದ್ದಾವೆ, ಅವನ್ನ ಇಡೋಣ ಅಂತೇಳಿ ಅಂದ್ಕೊಂಡು ಇವನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಕಷ್ಟಪಟ್ಟು ವಿಡಿಯೋಗಳು ಮಾಡ್ತಾಯಿರ್ತೀನಿ ನಾನು, ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ತಾಯಿದ್ದೀನಿ ನಿಮಗೆ. ನೋಡಿ ಇವಾಗ ಮರದಲ್ಲಿ ಎಷ್ಟು ಸಾಧ್ಯನೋ ಆ ಕಡೆಯಿಂದ ನೋಡಿದ್ರಿ ನೀವು ಎಷ್ಟು ಮಣ್ಣು ಬಂತು ಅಂತ, ಈ ಕಡೆಯೂ ಅಷ್ಟೇ ಮಣ್ಣಿದೆ. ಈ ಥರ ಮಧ್ಯದಲ್ಲಿ ಇಷ್ಟೊಂದು ಮಣ್ಣು ತೋಡ್ಬಿಟ್ರೆ ಎಷ್ಟು ಕಷ್ಟ ಆಗೋಗುತ್ತೆ ಅಂತ. ಕೆಳಗಡೆ ಬಿ ನೆಲಕ್ಕೆ ಹತ್ಕೊಂಡಿರೋ ಮಣ್ಣು ಒದ್ದೆ ಇರೋದಕ್ಕೆ ಅದನ್ನು ನಾವು ಏನು ಗುಡ್ಸೋಕ್ಕೆ ಬರಲ್ಲ, ಗುಡಿಸಿದ್ರೂ ಪೂರ್ತಿ ಬರಲ್ಲ. ಅದಕ್ಕೆ ನಾನು ಫಸ್ಟು ಇವಾಗ ಒಣ ಮಣ್ಣು ಇದ್ದಿದ್ದರೆ ಗುಡಿಸಿ ಎತ್ಕೊಬಿಡ್ಬೋದು. ಈ ಥರ ಹಸಿ ಮಣ್ಣಿದ್ದಾಗ ಕಷ್ಟ ಕ್ಲೀನ್ ಮಾಡ್ಕೊಳ್ಳೋದು. ಹಂಗೆ ಮಾಡ್ಕೊತಾ ಇದ್ದೀನಿ ನೋಡಿ. ಆ ಕಡೆದು ಮಣ್ಣು ಆ ಪಾಟಲ್ಲಿ ಈ ಸೈಡ್ ಇದೆ, ಇವಾಗ ಈ ಕಡೆದು ಈ ಅದೇ ಪಾಟ್ಗೆ ಹಾಕ್ತಾಯಿದ್ದೀನಿ. ದೊಡ್ಡ ಪಾಟ್ ಅಲ್ವಾ, ಆ ಪಾಟು ಎಳೆಯೋಕ್ಕಾಗಲ್ಲ, ಮೇಲೆ ಬಳ್ಳಿ ಹಬ್ಬಿದೆ, ಎಳೆಯೋಕ್ಕಾಗಲ್ಲ, ಕಟ್ ಮಾಡಬೇಕು. ಹಣ್ಣಿದ್ದಾವೆ, ಅದರಿಂದ ಕಟ್ ಮಾಡೋಕ್ಕೂ ಆಗಲ್ಲ. ಹಣ್ಣೆಲ್ಲ ಮುಗಿದ ಮೇಲೆ ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಇದಾಯಿತು. ಇವಾಗ ಅದನ್ನೆಲ್ಲ ಮಣ್ಣು ತೆಗೆದು ನಾನು ಬಕೆಟಲ್ಲಿ ಒಂದು ಮುಕ್ಕಾಲು ಬಕೆಟ್ ನೀರು ತಗೊಂಡು ಬಟ್ಟೆ ಅಜ್ಜಿಬಿಡೋದು, ನೆಲ ಒರೆಸೋದು, ನೆಲ ಉಜ್ಕ ಮಣ್ಣೆಲ್ಲ ಬಟ್ಟೇಲಿ ಬರೋಂಗೆ ಮಾಡಿ ಮಾಡಿ ನೆಲ ಕ್ಲೀನ್ ಮಾಡಿದ್ದೀನಿ. ಮಾಡಿಬಿಟ್ಟು ಮತ್ತೆ ನಾವು ಇಟ್ಟಿಗೆ ಇಟ್ಬಿಟ್ಟು ಜೋಡಿಸಿದ್ದೀವಿ ಯಾವ ಥರ ಅಂತ. ಇನ್ನು ಈ ಥರ ಗಾರ್ಡನ್ ವಿಡಿಯೋದಲ್ಲಿ ಈ ಥರ ಯಾರ್ಯಾರಿಗೆ ಕಷ್ಟ ಆಯಿತು ಅಂತ ನಾನು ಕಮೆಂಟಲ್ಲಿ ಹೇಳಿ. ಯಜ್ಞಗಳಿಗೆ ಔಷಧಿ ಇಡೋಕ್ಕೂ ನನಗೆ ಇವಾಗ ಕಷ್ಟ, ಹ್ಯಾಪಿ ಓಡಾಡ್ತಾ ಇರುತ್ತೆ ಅಂತ. ಬೋನಲ್ಲಂತೂ ಬೀಳೋದೇ ಇಲ್ಲ, ನೋಡಿದ್ದೀವಲ್ಲ, ಅಳಿಲು ಬೀಳಲ್ಲ, ಇದು ಬೀಳಲ್ಲ. ನೋಡಿ ಇವಾಗ ಸಾಮಂತಿಗೆ ಗಿಡ ಎರಡು ಸಾಲು ಆಗೋಯ್ತು, ನಾವು ಅಂದ್ಕೊಂಡಂಗೆ ಆಯಿತು. ಮೂರು ಸಾಲು ಇತ್ತಲ್ವ, ಇವಾಗ ಎರಡು ಸಾಲು ಇಟ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಅವನ್ನ ಎರಡು ಪ್ಯಾಷನ್ ಫ್ರೂಟ್ ಗಿಡ ಅಲ್ಲೇ ಪಕ್ಕ ಪಕ್ಕನೇ ಇಟ್ಟಿದ್ವಿ. ಇವಾಗ ನಾವು ಆ ಕಡೆಯಿಂದ ಈ ಕಡೆಯಿಂದ ಕ್ಲೀನ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇಷ್ಟು ಬೇಗ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಏನು ಮಾಡಲೇಬೇಕಾಯ್ತು. ಈ ಥರ ಒಂದೊಂದು ದಿನ ಕೆಲಸ ಎಕ್ಸ್ಟ್ರಾ ಕೆಲಸ ಬರ್ತಾ ಇರ್ತವೆ. ಒಬ್ಬೊಬ್ಬರು ಅಂತ ನೋಡಿ. ಇವಾಗ ದೊಡ್ಡ ಇಟ್ಟಿಗೆ ಇಟ್ಟಿದ್ವಿ, ದೊಡ್ಡ ಇಟ್ಟಿಗೆ ಇಟ್ಬಿಟ್ಟು ಅದ್ರ ಮೇಲೆ ಟೈಲ್ಸ್ ಇಟ್ಬಿಟ್ಟು ಇಟ್ಟಿದ್ದೀವಿ. ಆ ಕಡೆದು ಚಿಕ್ಕದಾದ ಮಾಮೂಲು ಚಿಕ್ಕ ಇಟ್ಟಿಗೆ ಮೇಲೆ ಇಟ್ಟಿದ್ದೀವಿ. ಈ ಥರ ಎರಡರಲ್ಲಿದೆ ಫ್ಯಾಷನ್ ಫ್ರೂಟು. ಇವು ಚೆನ್ನಾಗಿ ಬೆಳೀತಾ ಇದ್ದಾವೆ. ಅಂದರೆ ಸ್ವಲ್ಪ ಈ ಕಡೆ ದೊಡ್ಡದ್ರಲ್ಲಿ ತುಂಬ ದಿನ ಬೀಜ ಹಾಕಿ ಬೆಳೆಸ್ದಾಗಿಂದ ಅದೇ ಪಾಟಲ್ಲಿರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿದೆ. ಅದರಿಂದ ರಿಪಾಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಹಣ್ಣಿರೋದಕ್ಕೆ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇವಾಗ ನೋಡಿ ಇವನ್ನ ಈ ಕಡೆ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಅದೇ ಹೇಳಿದ್ನಲ್ಲ, ಮಿಕ್ಕಿದ್ದು ಆ ಕಡೆ ಮೂರನೇ ಸಾಲಲ್ಲಿರೋವೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಕನಕಾಂಬ್ರ, ಆಮೇಲೆ ಬಿಳಿ ಶಾಮಂತಿಗೆ ಅವೆಲ್ಲ ಎಕ್ಸ್ಟ್ರಾ ಈ ಲೈನ್ ಈ ಸಾಲೆಲ್ಲ ಅಲ್ಲಿದ್ದಿದ್ದು ಇಲ್ಲಿ ತಂದು ಹಾಕಿದ್ದೀವಿ. ಮೊದಲು ಬ್ರಹ್ಮಕಮಲ ಅವೆಲ್ಲ ಈ ಕಡೆ ಇಟ್ಟಿದ್ದಾಯಿತು, ಆಮೇಲೆ ಇವನ್ನ ಇಟ್ಟಿದ್ದಾಯಿತು. ಇವಾಗ ಸಿಮೆಂಟ್ ಬೇರೆ ಬೀಳ್ತಾಯಿದೆ ಆ ಕಡೆ. ಈ ಥರ ಅಲ್ಲಿರೋವು ತೆಗೆದು ಹಿಂಗೆ ಈ ಸಾಲು ಬೆಳೀತಾ ಹೋಗ್ತಾಯಿದೆ ಇವಾಗ.
ನಾವು ಅಂದ್ಕೊಳ್ಳದೆ ಇರೋ ಕೆಲಸ ಹಿಂಗೆ ಆಗೋಗುತ್ತೆ ನೋಡಿ. ಇಲ್ಲೆಲ್ಲ ಮಲ್ಲಿಗೆ ಗಿಡ ಇಟ್ಟಿದ್ದೀನಲ್ಲ, ಆ ಸೈಡ್ ಸ್ವಲ್ಪ ಸಿಮೆಂಟ್ ಜಾಸ್ತಿನೇ ಬೀಳ್ತಾಯಿದೆ. ನಾನು ಮಲ್ಲಿಗೆ ಗಿಡಗಳು ಅವನ್ನು ಶಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಅವ್ರು ಏನಾದ್ರು ಪ್ಲಾಸ್ಟಿಂಗ್ ಮಾಡೋವಾಗ ಜಾಸ್ತಿ ಈ ಕಡೆ ಇದು ಮಾಡಿದ್ರೆ ಅವಾಗ ಅವನ್ನು ತೆಗಿಬೇಕಾಗುತ್ತೆ. ಅಲ್ಲಿ ಪೂರ್ತಿ ಕೆಲಸ ಆಗೋವರೆಗೂ ನಾವು ಅಲ್ಲಿ ಪಾಟ್ಗಳು ಇಟ್ಕೊಳ್ಳೋಕ್ಕಾಗಲ್ಲ. ಈ ಥರ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬ್ರಹ್ಮಕಮಲ ಇಷ್ಟೇ ಇಟ್ಟಿದ್ನಲ್ಲ, ಇವಾಗ ಅದಕ್ಕೆ ಸಾಲು ಮುಂದುವರೆದು ಸಾಮಂತಿಗೆ ಗಿಡ ಇದ್ದಾವೆ ಅಷ್ಟೇ. ಇನ್ನೂ ಒಂದು ಇದು ಬ್ರಹ್ಮಕಮಲ ಮೊಗ್ಗಾಗ್ತಾ ಇದ್ದಾವೆ. ಮತ್ತು ಇಲ್ಲಿ ಅಷ್ಟೇ ಸಾಮಂತಿಗೆ ಗಿಡ, ಇದು ದಾಸವಾಳ ಕೂಡ ಅಷ್ಟೇ. ಆ ಸೈಡ್ ಇರೋ ಒಂದೆರಡು ಕಟ್ ಮಾ ಕಟ್ ಕಡಿತಾ ಇತ್ತು ಅಂತೇಳ್ಬಿಟ್ಟು ಅವನ್ನು ಸ್ವಲ್ಪ ಚೇಂಜ್ ಮಾಡಿ ಅವನ್ನು ಸ್ವಲ್ಪ ಈ ಕಡೆ ಇಟ್ಟಿದ್ದಾಯಿತು. ಈ ಥರ ಪ್ರತಿಯೊಂದು ದಿನ ಬೆಳಗ್ಗೆ ಬಂದ್ಬಿಟ್ಟು ನಾವೇನು ಕೆಲಸ ಇಲ್ಲ ಅನ್ನೋಂಗಿಲ್ಲ, ಆ ಥರ ಆಗೋಗುತ್ತೆ. ಅವತ್ತು ನಾನು ಒಂಚೂರು ನೀಮ್ ಆಯಿಲ್ ಹೊಡೆದೆ, ಮಳೆ ಮಧ್ಯಾಹ್ನಕ್ಕಲ್ವ ಬರೋದು ಅಂತೇಳ್ಬಿಟ್ಟು ಸ್ವಲ್ಪ ನೀಮ್ ಆಯಿಲ್ ನೋಡಿ. ಮುದುರು ರೋಗ ಒಂದು ಮೂರು ಗಿಡಕ್ಕೆ ಮುದುರು ರೋಗ ಇದೆ ಅಂತ ಹೇಳಿದ್ನಲ್ವ, ಎಲೆಗಳು ಮುದುರ್ತಾರ, ಅದಕ್ಕೆ ನೀಮ್ ಆಯಿಲ್ ಹೊಡಿತಾ ಇದ್ದೀನಿ. ಸ್ವಲ್ಪ ಸರೋಗಿದ್ರೆ ಆ ಮೂರು ಗಿಡಕ್ಕೆ ಮಾತ್ರ ಹೊಡೆದಿದ್ದು, ಯಾವ ಗಿಡ ಎಲೆ ಮುದುರಿದೆಯೋ ಅದಕ್ಕೆ ಮಾತ್ರ ಹೊಡೆದಿದ್ದೀನಿ. ನೋಡ್ತೀನಿ ಇನ್ನೂ ಒಂದು ಎರಡು ಮೂರು ಸರಿ ಮಳೆ ಇಲ್ದಾಗ ಮತ್ತೆ ಮತ್ತೆ ಹೊಡಿತಾ ಇದ್ದರೆ ಕಮ್ಮಿ ಆಗ್ಬೋದು. ಇಲ್ಲ ಹುಳಿ ಮಜ್ಜಿಗೆ ಹೊಡೆದ್ರೂ ಕಮ್ಮಿ ಆಗುತ್ತೆ. ಏನು ಹೊಡೆದ್ರೂ ಇವಾಗ ಮಳೆ ಬರೋದಕ್ಕೆ ಅದು ಇದಾಗಲ್ಲ. ಇಲ್ಲಿ ಅಲ್ಮಂಡ ತಂದಿರೋದು ಒಂದು ಹೂವು ಅರಳಿದೆ ನೋಡಿ ಕೆಂಪಿಗೆ, ಇದನ್ನು ರಿಪಾಟ್ ಮಾಡ್ಕೋಬೇಕು. ಚಿಕ್ಕದು, ತುಂಬ ಚಿಕ್ಕ ಪಾಟ್ ಅದು, ಅಲ್ಲಿಟ್ಟಿದ್ದೀನಿ. ಅದು ಅದು ಜಾಗ ಅಲ್ಲ, ಎಲ್ಲಿ ಬೇಕೋ ಅಲ್ಲಿಡಬೇಕು. ಇನ್ನು ಸದ್ಯಕ್ಕೆ ಅಲ್ಲಿ ಹಾಕಿದ್ದೀನಿ. ಆಮೇಲೆ ಇವು ಅದೇ ಕಸ್ಟರ್ಡ್ ಆಪಲ್ಲು, ಅದನ್ನು ರಿಪಾಟ್ ಮಾಡ್ಕೊಂಡಿದ್ದೀನಿ. ಮಾಡ್ಕೋಬೇಕು, ಮಾಡ್ಕೊಂಡಿರೋದು ವಿಡಿಯೋ ತೋರಿಸ್ತೀನಿ ನಿಮಗೆ. ಆಮೇಲೆ ಇವನ್ನು ರಿಪಾಟ್ ಮಾಡ್ಕೋಬೇಕು, ಗುಲಾಬಿ ಗಿಡ, ಆಮೇಲೆ ದಾಸವಾಳ ಇವೆಲ್ಲ ಇದಾವೆ ರಿಪಾಟ್ ಮಾಡ್ಕೊಳ್ಳೋವು, ಅವನ್ನು ಮಾಡ್ಕೊತೀನಿ. ನಮಸ್ತೆ, ಇನ್ನೂ ಒಂದು ವಿಡಿಯೋದಾಗ ಸಿಗ್ತೀನಿ.